ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನನ್ನ ಗ್ರಂಥಾಲಯದಲ್ಲಿನ ಪುಸ್ತಕ ಮೂವತ್ತನೆಯದು. ಅದು ಜಾನಕಿ ದೇವಿ ಅವರ ಬೆಳ್ಳಿ ಚುಕ್ಕಿ ಕವನ ಸಂಕಲನ. ಜಾನಕಿ ದೇವಿ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನಾಗನೂರು ಊರಿನವರು. ಮೂಲತಃ ಕೃಷಿ ಕುಟುಂಬದಿಂದ ಬಂದವರಾಗಿದ್ದು, ಓದಿದ್ದು ಕೇವಲ ಮೆಟ್ರಿಕ್ ಆದರೂ ಜಾನಪದ ಹಾಡು ಸಾಹಿತ್ಯದ ಬಗೆಗೆ ಅಪಾರ ಆಸಕ್ತಿ ಬೆಳೆಸಿಕೊಂಡು ಬಂದವರು. ಬೆಳಗಾವಿ ಜಿಲ್ಲೆಯ ಸಾಕ್ಷರತಾ ಆಂದೋಲನದ ಅಕ್ಷರ ಪ್ರಭಾ ಕಾರ್ಯಕ್ರಮದಡಿ ಹಳ್ಳಿ ಹಳ್ಳಿಗಳಲ್ಲಿ ಬೀದಿ ನಾಟಕ, ಹಾಡುಗಳ ಮೂಲಕ ಜಿಲ್ಲೆಯಾದ್ಯಂತ ಎಲ್ಲರ ಮನೆ ಮನಕ್ಕೆ ತಲುಪಿದವರು. ಸದ್ಯ ಆಶಾ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ದಿನನಿತ್ಯ ಜನಸಂಪರ್ಕದಲ್ಲಿದ್ದು ಸಾಮಾನ್ಯ ಜನರ ಪರಿಸ್ಥಿತಿಯನ್ನು ತೀರಾ ಹತ್ತಿರದಿಂದ ಕಂಡವರು. ಆ ಅನುಭವಗಳನ್ನು ಜಾನಪದದ ಶೈಲಿಯ ಸರಳ ಭಾಷೆಯಲ್ಲಿ ಕವನ ರೂಪುಗೊಳಿಸಿದ್ದು ವಿಶೇಷ. ಭಾವಪುಷ್ಪ ಎಂಬ ಕವನ ಸಂಕಲನ ಪ್ರಕಟವಾಗಿದೆ. ಬೆಳ್ಳಿ ಚುಕ್ಕಿ ಇದು ಇವರ ಎರಡನೆಯ ಕೃತಿ. ಈ ಒಂದು ಪುಸ್ತಕ ಪ್ರಕಟವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು. ಇದರ ಬೆಲೆ ಎಂಬತ್ತು ರೂಪಾಯಿ. ಈ ಒಂದು ಪುಸ್ತಕ ಸಮರ್ಪಣೆ ಮಾಡಿದ್ದು ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿಯಾಗಿ ಮಿಂಚಿ ಕನ್ನಡ ನೆಲದಲ್ಲಷ್ಟೇ ಅಲ್ಲದೆ ದೇಶದಾದ್ಯಂತ ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿದ ಕಿತ್ತೂರು ರಾಣಿ ಚೆನ್ನಮ್ಮಳ ಪದಲಕ ಪದಲ ಪದತಲಗಳಿಗೆ, ಅದೇ ರೀತಿಯಲ್ಲಿ ಮುಂದುವರೆದ ಸರ್ವ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಯೋಧರಿಗೆ ಭಾವಪೂರ್ವಕವಾಗಿ ಈ ಕೃತಿ ಸಮರ್ಪಣೆ ಮಾಡಿದ್ದಾರೆ ಕವಿತ್ರಿಯವರು. ಅದೇ ರೀತಿ ಶುಭ ಆಶೀರ್ವಾದ ಸಂದೇಶ ಪೂಜ್ಯ ಶ್ರೀ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳು, ರಾಜಗುರು ಸಂಸ್ಥಾನ ಕಲ್ಮಠ್ ಚೆನ್ನಮ್ಮನ ಕಿತ್ತೂರು. ಶುಭ ಹಾರೈಕೆ ಶ್ರೀ ಉಮೇಶ್ ಪಾಟೀಲ್, ವಕೀಲರು, ನಾಗನೂರ್, ಜಿಲ್ಲೆ ಬೆಳಗಾವಿ. ಅದೇ ರೀತಿ ಸತೀಶ್ ಮಾಲಿ ಪಾಳಲಿ, ಆಪ್ತ ಸಮಾಲೋಚಕರು, ಸಮುದಾಯ ಆರೋಗ್ಯ ಕೇಂದ್ರ, ನಾಗನೂರು. ಮಹಾಂತೇಶ್ ಬ ದೊಡ್ಡಗೌಡರ್, ಶಾಸಕರು, ಚೆನ್ನಮ್ಮನ್ ಕಿತ್ತೂರು. ನಂತರ ನನ್ನ ಮಾತು ಜಾನಕಿ ದೇವಿಯವರದು. ಆ ನಂತರ ಮುನ್ನುಡಿ. ಮುನ್ನುಡಿಯನ್ನು ಬರೆದವರು ಶ್ರೀ ಸಿದ್ದನಗೌಡ ಮ ಪಾಟೀಲ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಬೆಂಗಳೂರು ಜಿಲ್ಲಾ ಘಟಕ, ಬೆಳಗಾವಿ. ಪ್ರಕಾಶಕರ ಮಾತು. ಅನಂತರ ಪರಿವಿಡಿ. ಪರಿವಿಡಿಯಲ್ಲಿ ಬರುವಂಥ ಕವನಗಳ ಶೀರ್ಷಿಕೆ ಬೆಳ್ಳಿ ತಾರೆ, ತಾಯಿ ಹರಿಸಿದ ಋಣ, ಭಾರವೇನು ನಿನ್ನ ಮನಕ, ತಂಗಿ ನಿನ್ನ ಮರೆತೆಯಲ್ಲ, ಹಿರಿಯರು ಹೇಳಿದ ಮಾತಿದು, ಅಧಿಕಾರ ಎನಗಿಲ್ಲ, ರೈತ ಗೀತೆ, ತಂದೆ ನಿಮ್ಮ ನೆನಪಿನ ದೋಣಿ, ಸರ್ದಾರ ನನ್ನ ಕಂದ, ಅಣ್ಣನ ಮರಿಬೇಡ, ಮಾತಿನ ರಾಯ ಮೌನದ, ಒಡಲಿನಾಳವೇ ರಕ್ಷೆಯೇ, ತಾಯಿ ನಿನ್ನ ವೇದನೆಯನ್ನು, ಜ್ಞಾನವ ಮಸ್ತಕದಲ್ಲಿಟ್ಟಿ, ತವರಿನ ಕೀರ್ತಿಯ ಈ ಬರಹಗಾರ, ಚೆಲುವಿನ ಚಿತ್ತಾರದ ಪಟ್ಟಣ, ಬಸವನ ನಾಮಸ್ಮರಣೆ, ಮನಸ್ಸೊಂದು ಮಂಗನಂತೆ, ಹಡೆದ ತಾಯಿ ಮರ್ಷಾಳ, ರಾಯ ರೊಚ್ಚಿಗೆದ್ದ, ಗೊಳ್ಳವನ ಶಬ್ದ, ಮಾಘ ಮಾಸ ಮೂಡಿ ಬರಲು, ಗೆಳತಿ ನಿನ್ನ ನೆನಪು ನನಗ, ಚಿತ್ತಾರದ ಚತ್ತರಗಿ, ಜ್ಞಾನದ ಬೆಳಕು, ಹುಟ್ಟು ಹಾಕುತ್ತ ದಡವ ಸೇರಿದ ಸುಜನರ ಬಳಗ, ಸ್ಮರಣೆ, ಮಣ್ಣೆತ್ತಿನ ಅಮಾವಾಸ್ಯೆ, ಬಾಳು ಹೂವಿನ ಹಂದರ, ಶಿವಸ್ವರೂಪಿ, ಬಾಳೆ ವನ ಚಂದ, ಬಲು ಮೋಜುಗಾರ, ಯಾರು ಹರಕೆಯ ಕುರಿ ಇವನು, ಪ್ರಾರಂಭ, ಮನದ ಹೂವರಳಿ ಇಂದು, ಜಿಗಿಯುವ ಮರ ಹಾರುತ್ತಿವೆ ಚಿಗಿಯುವ ಮರ ಹಾರುತ್ತಿವೆ ಹಕ್ಕಿ, ಜೀವನದ ಮೌಲ್ಯ, ಸುಂದರ ಶುಭ ದಿವಸ, ಭೂತಾಯಿ ಮಡಿಲು, ಪ್ರಕೃತಿಯ ಶಿಶು ನಾನು, ತಾಯಿಯ ಹರಕೆ, ಧರ್ಮಾತ್ಮ, ಯಾರೇನೆಂದರೂ ಸರಿ, ಜೀವವಿದು ಕ್ಷಣಿಕ, ಶಿವಜ್ಞಾನ, ಶರಣರ ಊರು, ಹುಡುಕಿಬ್ಬರೆ ಅಕ್ಷರ, ಭಾಷೆಯ ಕೊಡಲಾರೆ, ಸಂಸಾರ ಸಂತೆ, ಕನ್ನಡ ನಾಡಿನ ಕಂದನು ನೀನು, ನೆನಪಿನ ನೆರಳು, ಕಿತ್ತೂರಿನ ಕಂದ, ಬೆಳ್ಳಿ ಚುಕ್ಕಿ. ಇವು ಈ ಕವನದಲ್ಲಿ ಬರುವಂಥ ಪ್ರಮುಖವಾದಂಥ ಕವನಗಳಾಗಿವೆ. ಇವೆಲ್ಲವೂ ತುಂಬ ಚೆನ್ನಾಗಿವೆ. ಅದೇ ರೀತಿ ಬೆನ್ನುಡಿಯನ್ನು ಗದಿಗಯ್ಯ ವಿ ಹಿರೇಮಠ್, ಸಾಂಸ್ಕೃತಿಕ ಚಿಂತಕರು, ಸಾಹಿತಿಗಳು, ಹುಬ್ಬಳ್ಳಿ ಇವರು ಬರೆದಿದ್ದಾರೆ. ಅದನ್ನು ನಾನು ಓದಲು ಪ್ರಯತ್ನಿಸ್ತೇನೆ. ಬೈಲಹೊಂಗಲ ತಾಲೂಕಿನ ನಾಗನೂರ್ ಗ್ರಾಮದ ಶ್ರೀಮತಿ ಜಾನಕಿದೇವಿ ಸುರೇಶ್ ಭದ್ರ ಭದ್ರನವರ್ ಅವರು ಕುಮಾರಿ ಜಾನಕಿ ಶಿವನಗೌಡ ಪಾಟೀಲ್ ಇದ್ದಾಗಿನಿಂದಲೂ ಸಹೋದರಿ ಬಾಂಧು ಬಾಂಧುತ್ವದೊಳಗೆ ಬೆಸುಗೆಯಾಗಿ ಇಂದಿಗೂ ಅದನ್ನು ಉಳಿಸಿ ಬೆಳೆಸಿಕೊಂಡು ಬಂದವರು. ಈ ಬಂಧುತ್ವಕ್ಕೆ ಕಾರಣ ಸಾಕ್ಷರತಾ ಆಂದೋಲನದ ಪ್ರಕ್ರಿಯೆ. ಬೆಳಗಾವಿ ಜಿಲ್ಲೆಯ ಅಕ್ಷರಪ್ರಭಾ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಕಲಾವಿದರ ತಂಡ ಕಟ್ಟಿಕೊಂಡು ಜಿಲ್ಲೆಯಾದ್ಯಂತ ಕಲಿಕಾ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಬೀದಿ ನಾಟಕಗಳನ್ನು ಮಾಡುತ್ತಾ ಸೇವೆ ಸಲ್ಲಿಸಿದವರು. ಸುಮಾರು ಒಂದು ವರ್ಷಗಳ ಕಾಲ ಒಂದೇ ಕುಟುಂಬದ ಸದಸ್ಯರಂತೆ ನಡೆದುಕೊಂಡವರು. ಇದಕ್ಕೆ ಪ್ರಾಮಾಣಿಕ ಸಾಕ್ಷಿಯಂತೆ ಇಂದಿಗೂ ಅದನ್ನೇ ಮುಂದುವರಿಸಿಕೊಂಡು ಬಂದಿರುವಂಥದ್ದು.
ಅಂದು ಕಲಾವಿದಳಾಗಿ ಹಾಡುಗಾರ್ತಿಯನ್ನಾಗಿ ಜಾನಕಿಯನ್ನು ನಾವು ಕಂಡಿದ್ದೆವು. ಈ ಹಿಂದೆ ಭಾವಸ್ಪ ಎಂಬ ಕವನ ಸಂಕಲನ ಹೊರತರುವುದರ ಮೂಲಕ ಅವಳು ಕವಿಯಾಗಿ ಸಾಹಿತ್ಯ ಲೋಕವನ್ನು ಪ್ರವೇಶಿಸಿದ್ದನ್ನು ನೋಡಿ ಖುಷಿಗೊಂಡಿದ್ದೇವೆ. ಈಗ ಮತ್ತೆ ಐವತ್ತಾರು ಕವಿತೆಗಳ ಗುಚ್ಛವಾದ ಬೆಳ್ಳಿ ಚುಕ್ಕಿ ಹೊರತಂದದ್ದು ನನ್ನ ಇನ್ನಷ್ಟು ಖುಷಿಗೆ ಕಾರಣವಾಗಿದೆ. ಆಶಾ ಕಾರ್ಯಕರ್ತೆಯಾಗಿ ದಿನಾಲು ಸಾಮಾನ್ಯ ಜನರ ಮಧ್ಯದಲ್ಲಿ ಇದ್ದು ಅವರೆಲ್ಲರ ಆಗುಹೋಗುಗಳಿಗೆ ಸ್ಪಂದಿಸುತ್ತಾ, ಆರೋಗ್ಯದ ಮಹತ್ವ ತಿಳಿಸುತ್ತಾ, ಮನದಲ್ಲಿರುವ ಭಾವಗಳಿಗೆ ಶಬ್ದರೂಪವನ್ನು ಕೊಟ್ಟು ಬರಹಕ್ಕಿಳಿದು ಅದ್ಭುತವಾದದ್ದು ಕಂಡದ್ದನ್ನೆಲ್ಲ ಬರೆಯುವ ತವಕ ಇವರಿಗೆ. ಭೂಮಿ, ರೈತ, ತಂದೆ ತಾಯಿ, ಗುರಿ ಕವನ ರಚನೆಯ ಮುಖ್ಯ ವಸ್ತು ಆಗಿದ್ದರೂ ಕೂಡ ಗುರು ಇಲ್ಲದಿದ್ದರೆ ಏನಿಲ್ಲ, ಎಲ್ಲವೂ ಗುರುವಿಗೆ ಸಮರ್ಪಣೆ ಎಂಬ ವಿಶಾಲ ಭಾವ ಕವನಗಳುದ್ದಕ್ಕೂ ಕಂಡು ಬರುತ್ತದೆ. ಇವರ ಬರಹ ವಾಂಛೆಯು ಇನ್ನಷ್ಟು ಬೆಳೆಯಲಿ, ಬೆಳಗಲಿ ಎಂದು ಆಶಿಸುತ್ತಾ, ಬರಹಕ್ಕಿಂತ ಮುಖ್ಯವಾಗಿ ಇವರು ಓದುವುದು, ಅರಿಯುವುದು, ಅರಗಿಸಿಕೊಳ್ಳುವುದನ್ನು ರೂಢಿಸಿಕೊಳ್ಳಲಿ ಎಂದು ಶುಭ ಹಾರೈಸುತ್ತೇನೆ ಅಂತ ಬೆನ್ನುಡಿಯಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ ಗದಿಗಯ್ಯ ವಿ ಹಿರೇಮಠವರು. ಇದರಲ್ಲಿ ನಾನು ನನಗೆ ಇಷ್ಟವಾದ ಒಂದು ಕವನವನ್ನು ನಾನು ಓದುತ್ತೇನೆ. ಆ ಕವನ ಪ್ರಕೃತಿಯ ಶಿಶು ನಾನು. ಪ್ರಕೃತಿಯ ಶಿಶು ನಾನು ಎಂಬ ಕವನದ ಶೀರ್ಷಿಕೆಯಲ್ಲಿ ಬರೆದಂಥ ಈ ಕವನವನ್ನು ನಾನು ಓದುತ್ತೇನೆ. ಪ್ರಕೃತಿಯ ಮಡಿಲಿಗೆ ಬಂದೆ ನಾನು, ಅಮ್ಮನ ಗರ್ಭದ ಬಾಧೆಯ ಕಳೆದು ಜನಿಸಿದೆ ನಾನು ರಭಸದಿ ಅಂದು ಹೆರಿಗೆಯ ನೋವನ್ನು ಉಂಡಳು ತಾಯಿ. ಭೂಮಿಗೆ ನಾನು ಅಂದು ಬಂದವಳೇ, ಪ್ರಕೃತಿಯ ಉಸಿರಲ್ಲಿ ಬೆರೆತೆನು, ಹರಿಸಿ ಬಂದ ವರವು ನೀನು ನನಗೆ, ತಂಪಿನ ಗಾಳಿಯು ನಾನು ಉಣಿಸಿದೆ. ಅಮ್ಮ ಎಂದು ಕೂಗಿದೆ ನಾನೊಂದು ನಿನ್ನಯ ಮಡಿಲಲ್ಲಿ, ಅಮ್ಮನ ನೋವು ಕಣ್ಣುಗಳು ತೆಗೆದು ನೋಡಲು ನನ್ನ ಅವಳಿಗೆ ಕೊಟ್ಟೆ ಪ್ರಕೃತಿಯ ಮಡಿಲು. ನೀನು ನಮ್ಮನ್ನು ಕೊರೆಯುವ ತಾಯಿ, ನಿನ್ನೆಯ ವೇದನೆಗೆ ವರ್ಣನು ಬಾಧೆ, ಕಾದು ಕಾದು ಬೆಂದು ಹೋದೆ ನೀನು, ರಭಸದಿ ಸುರಿಯತೊಡಗಿದೆ ಮಳೆರಾಯ. ಹಸಿರು ತುಂಬಿಕೊಂಡೆ ಕ್ಷಣದಲ್ಲಿ ನೀನು, ನಿನ್ನಯ ಆಸರೆಯ ಕೂಸು ನಾನು, ಪ್ರಕೃತಿಗೆ ಮೀಸಲು ನನ್ನಯ ಜೀವ, ಭಜಿಸುತ್ತ ನಮಿಸುವೆ ನಿತ್ಯವೂ ನಿನಗೆ ಅಂತ ಪ್ರಕೃತಿಯ ಶಿಶು ನಾನು ಅಂತ ತಮ್ಮ ಒಂದು ಕವನವನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ಪುಸ್ತಕ ನನಗೆ ತುಂಬ ಇಷ್ಟವಾಯಿತು. ಇಂತಹ ಕವನಗಳು ಮಕ್ಕಳು, ಈಗಿನ ಯುವಕರು, ಯುವತಿಯರು ಓದುವುದರ ಮೂಲಕ ಕವನವನ್ನು ಬರೆಯುವುದರಲ್ಲಿ ಆಸಕ್ತಿ ವಹಿಸಬೇಕು. ಏಕೆಂದರೆ ಮುಂದಿನ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ಬರಬೇಕಾದಂಥ ಯುವ ಶಕ್ತಿ ನೀವು ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿಕೊಳ್ಬೇಕು.
ಗ್ರಂಥಾಲಯದ ಪುಸ್ತಕವನ್ನು ಓದುವುದರ ಮುಖಾಂತರ ಅಂತ ನಾನು ಹೇಳಲು ಬಯಸುತ್ತಾ ಇಂದಿನ ಈ ಪುಸ್ತಕ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ಒಂದು ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ಸ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.